ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಪ್ರತಿ ವರ್ಷ ಹಲಸಿನ ಹಣ್ಣಿನ ಸೀಸನ್ನಲ್ಲಿ ಹಲಸಿನ ಹಣ್ಣಿನಿಂದ ಗೆಣಸಲೆಯನ್ನು ಮಾಡ್ತೇವೆ, ತುಂಬ ರುಚಿಯಾಗಿರುತ್ತದೆ. ನಾನಿವತ್ತು ಫ್ರಿಜ್ನಲ್ಲಿ ಶೇಖರಿಸಿಟ್ಟಂತಹ ಹಲಸಿನ ಹಣ್ಣನ್ನು ಉಪಯೋಗಿಸಿ ಇದೇ ಗೆಣಸಲೆಯನ್ನು ಮಾಡ್ತಾ ಇದ್ದೇನೆ. ಎರಡು ಮೂರು ತಿಂಗಳುಗಳ ಕಾಲ ನಾವು ಹಲಸಿನ ಹಣ್ಣನ್ನು ಫ್ರಿಜ್ನಲ್ಲಿ ಶೇಖರಿಸಿಡಬಹುದು. ಮೊದಲಿಗೆ ನಾನು ಹಸಿ ತೆಂಗಿನಕಾಯಿಯನ್ನು ತುರಿದುಕೊಳ್ತೇನೆ. ಹಲಸಿನ ಹಣ್ಣು ಇಲ್ಲವಾದಲ್ಲಿ ತೆಂಗಿನಕಾಯಿಯನ್ನು ಮಾತ್ರ ಉಪಯೋಗಿಸಿ ಕಾಯಿ ಗೆಣಸಲೆಯನ್ನು ಮಾಡಬಹುದು. ನನ್ನ ಅತ್ತೆಯವರು ಹಲಸಿನ ಹಣ್ಣಿನ ಸೀಸನಲ್ಲಿ ಹಲಸಿನ ಹಣ್ಣನ್ನು ಸ್ವಲ್ಪ ತರಿತರಿಯಾಗಿ ರುಬ್ಬಿ ಅದನ್ನು ತುಪ್ಪದಲ್ಲಿ ಕಾಯಿಸಿ ನಂತರ ಫ್ರಿಜ್ನಲ್ಲಿ ಶೇಖರಿಸಿಟ್ಟಿದ್ದರು. ಅದನ್ನು ನನಗೆ ಕಳಿಸಿಕೊಟ್ಟಿದ್ದರು. ನಾನು ಅದನ್ನು ಉಪಯೋಗಿಸಿ ಈಗ ಗೆಣಸಲೆಯನ್ನು ಮಾಡ್ತಾ ಇದ್ದೇನೆ. ನಾನೀಗ ಬಾಳೆ ಎಲೆಯನ್ನು ಬಾಡಿಸಿಕೊಳ್ತಾ ಇದ್ದೇನೆ. ಇಲ್ಲವಾದಲ್ಲಿ ನಾವು ಗೆಣಸಲೆ ಮಾಡಿ ಮಡಿಸುವಾಗ ಬಾಳೆ ಎಲೆ ಹರಿದು ಹೋಗುವ ಚಾನ್ಸಸ್ ಇರುತ್ತದೆ. ಹಾಗಾಗಿ ಬಾಳೆ ಎಲೆಯನ್ನು ಬಾಡಿಸಿ ಚೆನ್ನಾಗಿ ತೊಳೆದು ನಾವು ಉಪಯೋಗಿಸಿಕೊಳ್ಳೋಣ. genasale ಅಂದರೆ ನನಗೆ ತುಂಬ ಇಷ್ಟ. ಅದರಲ್ಲೂ ಹಲಸಿನ ಹಣ್ಣಿನ genasale ಅಂದರೆ ಕೇಳೋದೇ ಬೇಡ. ಹೀಗೆ ಶೇಖರಿಸಿಟ್ಟ ಹಲಸಿನ ಹಣ್ಣಿನಿಂದ ಇಡ್ಲಿಯನ್ನು ಕೂಡ ಮಾಡಿಕೊಳ್ಳಬಹುದು. ಹಲಸಿನ ಹಣ್ಣನ್ನು ನಾನು ಒಂದು ಗಂಟೆ ಮೊದಲೇ ಫ್ರಿಜ್ನಿಂದ ತೆಗೆದು ಇಟ್ಟಿದ್ದೇನೆ. ಬಾಕ್ಸನ್ನು ನೀವು ನೀರಿನಲ್ಲಿ ಹಾಕಿಟ್ಟರೆ ಅದು ಬೇಗನೆ ಮೃದುವಾಗ್ತದೆ. ಅದು ಗಟ್ಟಿಯಾಗಿರ್ತದೆ ಅಲ್ವಾ, ಅದು ಮೃದುವಾಗಲು ತುಂಬ ಸಹಾಯ ಆಗ್ತದೆ. ನಾನೀಗ ತೆಂಗಿನಕಾಯಿ ತುರಿ, ಹಲಸಿನ ಹಣ್ಣು ಹಾಗೂ ಬೆಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಸಿಹಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲವನ್ನು ತುರಿದು ಹಾಕ್ತಾ ಇದ್ದೇನೆ. ಈಗ ಈ ಮಿಶ್ರಣವನ್ನು ನಾವು ಗ್ಯಾಸಲ್ಲಿ ಇಟ್ಟು ಸ್ವಲ್ಪ ಬಿಸಿ ಮಾಡಿಕೊಳ್ಳೋಣ. ಹಲಸಿನ ಹಣ್ಣು ಫ್ರಿಜ್ನಲ್ಲಿ ಇಟ್ಟಿರುವುದರಿಂದ ಅದು ನೀರಿನಂಶವನ್ನು ಎಳೆದುಕೊಂಡಿರ್ತದೆ. ಅದು ನಮಗೆ ಮಡಿಚುವಾಗ ನೀರಾಗಬಾರ್ದು, ಹಾಗಾಗಿ ಸ್ವಲ್ಪ ಗಟ್ಟಿ ಮಾಡಿಕೊಳ್ಳೋಣ. ಬೆಲ್ಲ, ಹಲಸಿನ ಹಣ್ಣು ಹಾಗೂ ತೆಂಗಿನ ತುರಿ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಲಿ. ಎರಡರಿಂದ ಮೂರು ನಿಮಿಷ ಸ್ವಲ್ಪ ಬಿಸಿ ಮಾಡಿದರೆ ಸಾಕಾಗ್ತದೆ. ನಾನಿಲ್ಲಿ ಒಂದು ಕಪ್ ದೋಸೆ ಅಕ್ಕಿಯನ್ನು ನುಣ್ಣಗೆ ರುಬ್ಬಿಕೊಂಡಿದ್ದೇನೆ. ಆ ಹಿಟ್ಟಿಗೆ ಈಗ ಮೇಲಿಂದ ಒಂದು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ಳಿ. ಹಿಟ್ಟಿನ ಹದ ಈ ರೀತಿಯಾಗಿರಲಿ, ತುಂಬ ನೀರಾಗುವುದು ಬೇಡ. ಈಗ ಈ ಹಿಟ್ಟನ್ನು ನಾವು ಬಾಳೆ ಎಲೆಯಲ್ಲಿ ದೋಸೆಯ ಹಾಗೆ ಹೊಯ್ದುಕೊಳ್ಳೋಣ. ಹಿಟ್ಟು ತುಂಬ ನೀರಾಗಿದ್ದರೆ ನಮಗೆ ಬಾಳೆ ಎಲೆಯಲ್ಲಿ ಹಚ್ಚಲು ಕಷ್ಟ ಆಗ್ತದೆ, ಹಾಗಾಗಿ ಹಿಟ್ಟಿನ ಹದ ನೋಡಿಕೊಳ್ಳಿ.
ನಾವೀಗಾಗಲೇ ಮಾಡಿಕೊಂಡಿರುವ ಹಲಸಿನ ಹಣ್ಣಿನ ಮಿಶ್ರಣವನ್ನು ಇದರ ಮೇಲೆ ಅರ್ಧ ಚಂದ್ರಾಕೃತಿಯಲ್ಲಿ ನಾವು ಈ ರೀತಿಯಾಗಿ ಹಾಕಬೇಕು. ಮೇಲಿನ ಭಾಗದಲ್ಲಿ ಮಾತ್ರ, ಅರ್ಧ ಭಾಗದಲ್ಲಿ ಹಾಕಿಕೊಳ್ಳಬೇಕು. ಮತ್ತೆ ಬಾಳೆ ಎಲೆಯನ್ನು ಮಡಚಿ ನಾವು ಹಬೆಯಲ್ಲಿ ಬೇಯಿಸುವಂಥದ್ದು. ನಂತರ ಈ ರೀತಿಯಾಗಿ ಬಾಳೆ ಎಲೆಯನ್ನು ನಾವು ಮಡಚಿಕೊಳ್ಳಬೇಕು. ನೀವು ಯಾರಾದರೂ ಹಲಸಿನ ಹಣ್ಣನ್ನು ಶೇಖರಿಸಿ ಇಡುವುದಾದರೆ ಹೇಗೆ ಶೇಖರಿಸಿ ಇಡ್ತೀರಾ ಹಾಗೂ ಶೇಖರಿಸಿಟ್ಟ ಹಲಸಿನ ಹಣ್ಣಿನಿಂದ ಏನೆಲ್ಲ ರೆಸಿಪಿಗಳನ್ನು ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲವನ್ನೂ ಈ ರೀತಿಯಾಗಿ ದೋಸೆ ಆಕಾರದಲ್ಲಿ ಹಾಕಿ ಸ್ಟಫಿಂಗ್ ಹಾಕಿ ಮಡಚಿ ಇಡೋಣ. ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಕೆಳಗೆ ನೀರನ್ನು ಹಾಕಿ ಬಿಸಿಯಾಗಲು ಇಟ್ಟಿದ್ದೇನೆ. ನಾವು ಮಾಡಿರುವ ಗೆಣಸಲೆಯನ್ನು ಈಗ ಒಂದೊಂದಾಗಿ ಇದರೊಳಗೆ ಬೇಯಲು ಇಡೋಣ. ಇದು ಸಾಧಾರಣ ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಬೇಯಬೇಕು. ಮೂವತ್ತು ನಿಮಿಷಗಳ ನಂತರ ಮುಚ್ಚಳವನ್ನು ತೆಗೆದು ನೋಡೋಣ. ಈ ರೀತಿಯಾಗಿ ಬಾಳೆ ಎಲೆಯ ಕಲರ್ ಚೇಂಜ್ ಆಗಿರ್ತದೆ. ಆಹಾ, ಮನೆಯೆಲ್ಲ ಹಲಸಿನ ಹಣ್ಣಿನ ಘಮ್ ಅಂತ ಬರ್ತಾ ಉಂಟು. ನನಗಂತೂ ಬೇಗನೆ ರುಚಿ ನೋಡಲು ಆಸೆ ಆಗ್ತಾ ಇತ್ತು. ಟಡಾ! ಹಲಸಿನ ಹಣ್ಣಿನ ರುಚಿ ರುಚಿಯಾದಂಥ ಘಮ ಘಮ genasale ರೆಡಿಯಾಗಿದೆ. ಇದಕ್ಕೆ ಮೇಲಿನಿಂದ ತುಪ್ಪವನ್ನು ಹಾಕಿ ಹಾಗೆ ತಿನ್ನಬಹುದು, ತುಂಬ ರುಚಿಯಾಗಿರುತ್ತದೆ. ಬೇಕಿದ್ದಲ್ಲಿ ತೆಂಗಿನಕಾಯಿ ಚಟ್ನಿಯನ್ನು ಕೂಡ ಬಳಸಬಹುದು. ಹಲಸಿನ ಹಣ್ಣಿನ ಪ್ರಮಾಣ ಸರಿಯಾಗಿರಬೇಕು. ಸಿಹಿಗೆ ಬೇಕಾದಷ್ಟು ಬೆಲ್ಲವನ್ನು ಕೂಡ ಸರಿಯಾಗಿ ಹಾಕಬೇಕು. ಬೆಲ್ಲ ಮತ್ತು ಕಾಯಿಯನ್ನು ಉಪಯೋಗಿಸಿ ಕೂಡ ಕಾಯಿ genasale ಮಾಡಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮೊದಲ ಬಾರಿ ನೋಡುವವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.